ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪ ಇದು, ಏನಾಗ್ತದೆ ಇಲ್ಲಿ? ಆ ಕಡೆ ಕುಸುಮ ಅವರು ಲಾಯರ್ನ ಕರ್ಕೊಂಡು ಬಂದಿದ್ದಾರೆ. ಯಾತಕ್ಕೋಸ್ಕರ ಲಾಯರ್ ಕರ್ಕೊಂಡು ಬಂದಿದ್ದಾರೆ? ಈ ಕಡೆ ತಾಂಡವ್ ರಿಯಾಕ್ಷನ್ ಏನು? ಈ ಕಡೆ ಭಾಗ್ಯ ಕೂಡ ಕುಸುಮ ಅವ್ರ ಜೊತೆ ಬಂದುಬಿಟ್ಲ. ಈ ಕಡೆ ಕುಸುಮ ಅವ್ರ ಪ್ಲ್ಯಾನ್ ಏನಾಗಿದೆ? ಇದನ್ನೆಲ್ಲ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಕೂಡ ಪೂರ್ತಿಯಾಗಿ ನೋಡಿ. ಈ ಕಡೆ ಭಾಗ್ಯ ತನ್ನ ಅತ್ತೆಗೆ ಒಂದು ವಿಷಯ ಏನಾದರೂ ಗೊತ್ತಾಗ್ಬಿಟ್ರೆ ಏನು ಆಗ್ಬಿಡುತ್ತೆ ಅಂತ ಅಂದ್ಕೊಂಡು ಗಾಬರಿ ಆಗ್ತಾಳೆ. ಈ ಕಡೆ ಯಾವಾಗ ಒಡವೆ ಕಳವಾಗಿದೆ ಅಂತ ಮನೆಯವರೆಲ್ಲ ಅಂದ್ಕೊಂಡಿದ್ದಾರೆ ಅಂತ ಗೊತ್ತಾಯ್ತು, ಖಂಡಿತ ಈ ಸತ್ಯ ಹೇಳಬೇಕಾಗತ್ತೆ. ಒಡವೆಗಳು ಎಲ್ಲೋಯ್ತು ಅಂದರೆ ಏನು ಹೇಳಲಿ ಅಂತ ಅನ್ಕೋತಾಳೆ. ನಾಗರತ್ನ ಪಕ್ಕದ ಮನೆಯವ್ರ ಒಡವೆ ಕೂಡ ಕಾಣಿ ಆಗಿದೆ ಅಂತ ಗೊತ್ತಾಗ್ತಿದ್ದಾಗೆ ಇಲ್ಲ ವಿಷಯ ಹೇಳ್ಬಿಡ್ಬೇಕಾಗತ್ತೆ. ಈ ಕಡೆ ಒಡವೆ ಕಾಣಿಸ್ತಿಲ್ಲ ಅಂದರೆ ಏನು ಸು ಉತ್ತರ ಹೇಳೋಕ್ಕಾಗತ್ತೆ? ಇದು ಈ ವಿಷಯ ಹೇಳಿಬಿಟ್ರೆ ಅತ್ತೆ ರಿಯಾಕ್ಷನ್ ಹೇಗನಾಗಿರ್ಬೋದು ಅಂತೆಲ್ಲ ಅಂದ್ಕೊಂಡೆ ಪ್ಯಾನಿಕ್ ಆಗಿಬಿಡ್ತಾಳೆ. ಆ ಪ್ಯಾನಿಕ್ ಆದಾಗ ಅವಳಿಗೆ ಒಂದು ಕನಸೇ ಬಿದ್ದುಬಿಡತ್ತೆ. ತನ್ನ ಅತ್ತೆಗೆ ಅವಳು ಏನಾದರೂ ವಿಷಯ ಹೇಳಿಬಿಟ್ರೆ ಆ ಅತ್ತೆಯ ವಿಷಯ ಕೇಳಿದ ತಕ್ಷಣ ಆಘಾತಕ್ಕೊಳಗಾಗ್ತಾರೆ. ಈ ಕಡೆ ಪೂಜಾ ಹಾಗೆ ಅಮ್ಮ ಎಲ್ಲಿ ಅವ್ರಿಗೆ ಇಷ್ಟು ದಿನ ಆಗಿತ್ತು ಟಾಂಟ್ಗೆ ಎದುರಾಗಿ ಮಾತಾಡಿಬಿಟ್ರೆ ಈ ರೀತಿ ಎಲ್ಲ ಆಗಿಬಿಟ್ರೆ ಅತ್ತೆಗೆ ಹಾರ್ಟ್ ಅಟ್ಯಾಕ್ ಆಗ್ಬಿಡ್ಬಹುದು ಅಂತ ಗಾಬರಿ ಆಗ್ಬಿಡ್ತಾಳೆ. ಕನಸನ್ನ ಕೂಡ ಕಂಡುಬಿಡ್ತಾಳೆ, ಚೀರ್ಕೊಂಡ್ಬಿಡ್ತಾಳೆ. ತಕ್ಷಣ ಗಾಬರಿಯಿಂದ ಕುಸುಮ, ಸುನಂದ್ ಅವರು ಹಾಗೆ ಪೂಜಾ ಎಲ್ಲರೂ ಕೂಡ ಬರ್ತಾರೆ. ಕುಸುಮ ಆಂಟಿ ಬಂದಿದ್ದೆ, ಏನಾಯ್ತು ಭಾಗ್ಯ, ಯಾಕೆ ಚೀರ್ಕೊಂಡೆ ಅಂತ ಕೇಳ್ತಿದ್ದಾರೆ. ಈ ಕಡೆ ತನ್ವಿ ಮತ್ತು ತನ್ಮಯ್ ಕೂಡ ಬರ್ತಾರೆ. ಏನಾಯ್ತಮ್ಮ, ಕಿರ್ಚ್ಕೊಂಡಿಯಲ್ಲ, ಯಾಕೆ ಜಾರ್ ಬಿದ್ಬಿಟ್ಯಾ ಅಂದಾಗ, ಹಾಂ ಹೌದು ಕೊಂಡಣ್ಣ, ಜಾರ್ ಬಿದ್ಬಿಟ್ಟೆ ಅಂತ ಸುಳ್ಳು ಹೇಳ್ತಾಳೆ ಭಾಗ್ಯ. ನೋವಾಯ್ತಮ್ಮ, ತುಂಬ ಹರ್ಟ್ ಆಯ್ತಾ ಅಂತ ಗುಂಡಣ್ಣ ಅಲ್ಲೂ ಕೂಡ ಕೇರ್ ಮಾಡ್ತಿದ್ದಾನೆ. ಇಷ್ಟು ಮುದ್ದು ಮಗ, ತನ್ನ ಅಮ್ಮಂಗೆ ಸ್ವಲ್ಪ ಕೂಡ ನೋವಾದರೂ ಅವನಿಗೆ ತುಂಬಾ ದೊಡ್ಡದಾಗಿ ನೋವಾಗುತ್ತೆ, ಅವನಿಗೆ ತುಂಬ ದುಃಖ ಇದೆ ಅಂಥದ್ರಲ್ಲಿ ಅಮ್ಮನ ದುಃಖ ಕೂಡ ನೋಡ್ತಿದ್ದಾನೆ, ಕಾಳಜಿ ಮಾಡ್ತಿದ್ದಾನೆ. ಈ ಕಡೆ ಭಾಗ್ಯ ಹಾಗೇನಿಲ್ಲ ಪುಟ್ಟ, ಸ್ವಲ್ಪ ಅಷ್ಟೇ ಅಂತಾರೆ. ನಂತರ ಯಾಕೆ ಮಗಳೇ ಏನಾಯಿತು, ಯಾಕೆ ಚೀರ್ಕೊಂಡೆ ಅಂತ ಎಲ್ಲ ಕೇಳ್ತಿದ್ದಾರೆ. ಅತ್ತೆ ನೀವು ಆರಾಮಿದ್ದೀರಾ ಅಲ್ವಾ ಅಂತ ಭಾಗ್ಯ ಕೇಳ್ತಿದ್ದಾಳೆ. ಹಾಂ ನಾನು ಆರಾಮಾಗೇ ಇದ್ದೀನಿ, ಏನಾಯಿತು ಅಂತ ಕೇಳಿದಕ್ಕೆ ಏನಿಲ್ಲ ಅತ್ತೆ ಅಂದಾಗ ಈ ಕಡೆ ಸರಿ ಒಡವೆ ಇಲ್ಲಿ, ಒಡವೆ ಕೊಡು ಅಂತ ಕೇಳ್ತಾರೆ. ಅಯ್ಯೋ ಅದು ಅತ್ತೆ ಒಡವೆ ಇಲ್ಲ, ಒಡವೆನ ನಾನು ಅಡ ಇದು ಬ್ಯಾಂಕಲ್ಲಿ ಲಾಕರಲ್ಲಿ ಇಟ್ಟಿದ್ದೀನಿ ಅಂತ ಹೇಳ್ತಾಳೆ. ಏನು ಬ್ಯಾಂಕ್ ಲಾಕರಲ್ಲಿ ಇಟ್ಟಿದ್ಯಾ? ಅರ್ಧ ಒಡವೆ ಇಲ್ಲಿದೆ, ಇನ್ನರ್ಧ ಒಡವೆ ಬ್ಯಾಂಕ್ ಲಾಕರ್ ಅಂತ ಪ್ರಶ್ನೆ ಮಾಡ್ತಾರೆ ಸು ಕುಸುಮ ಅವರು. ಹೌದು ಅತ್ತೆ, ಹಾಕ್ಕೊಳ್ತಕ್ಕಂಥ ಒಡವೆಗಳನ್ನ ಇಲ್ಲಿಟ್ಟು ಹಾಕೊಳ್ದೇ ಇರ್ತಕ್ಕಂಥದ್ದು ಜೊತೆಗೆ ತನ್ಮಯ್ ಮತ್ತು ತನ್ವಿದು ಒಡವೆಗಳನ್ನ ನಾನು ಬ್ಯಾಂಕ್ ಲಾಕರಲ್ಲಿ ಇಟ್ಟಿದ್ದೀನಿ ಅಂತ ಹೇಳ್ತಾರೆ. ಹೌದಾ, ಸರಿ ಆಯಿತು, ಹೋಗಿ ತೊಗೊಂಡು ಬಾ.
ಅಲ್ಲೇ ನಾಗರತ್ನ ಒಡವೆ ಕೂಡ ಇರಬಹುದು ಅಂತ ಕುಸುಮ ಅವ್ರು ಹೇಳ್ತಾರೆ. ಆ ಅತ್ತೆ ಈಗಲೇ ಹೊರಡ್ತೀನಿ ಅಂತ ಹೇಳಿ ಹೊರಡೋಕೆ ಹೋಗ್ತಿದ್ದಾಳೆ. Because ಮತ್ತಷ್ಟು ಚಿನ್ನ ತಗೊಂಡು ಅದನ್ನು ಇಟ್ಟು ಆ ಒಂದು ಒಡವೆನ ಬಿಡಿಸ್ಕೊಂಡು ಬರೋದು ಭಾಗ್ಯ ಒಂದು ಪ್ಲ್ಯಾನ್ ಆಗಿತ್ತು. ಆದರೆ ಹೋಗೋಕ್ಕೂ ಮುನ್ನ ನನಗೊಂದು ಕಪ್ ಕಾಫಿ ಮಾಡಿಕೊಡು ಅಂತ ಹೇಳ್ತಾರೆ ಕುಸುಮ ಆಂಟಿ. ಹಾಗಾಗಿ ಇಲ್ಲಿ ಭಾಗ್ಯ ಹೋಗಿ ತುಂಬ ತರಾತುರಿಯಲ್ಲಿ ಕಾಫಿ ಮಾಡಿ ಮೂವರಿಗೂ ಕೂಡ ಕೊಡ್ತಾಳೆ. ಕೊಟ್ಟಿದ್ದೆ ಹೋಗಿ ತೊಗೊಂಡು ಬಂದ್ಬಿಡ್ತೀನಿ ಅಂತಾಳೆ. ಸರಿ ಸರಿ ಹೋಗು, ಒಡವೆಗಳನ್ನ ತೊಗೊಂಡು ಬಂದ್ಬಿಡು ಅಂತ ಹೇಳ್ತಾರೆ ಕುಸುಮ ಆಂಟಿ. ನಂತರ ಈ ಕಡೆ ಇನ್ನೇನೋ ಹೊರಡಬೇಕು, ಎಲ್ಲಿಗೆ ಹೋಗ್ತಿದ್ಯಾ ಭಾಗ್ಯ? ಇಷ್ಟು ದಿನದಿಂದ ಈ ಸುಳ್ಳು ಹೇಳುವುದನ್ನು ಕಲಿತೆ ನೀನು, ಅತ್ತೆಗೆ ಯಾವಾಗಿಂದ ಇಷ್ಟು ಸುಳ್ಳು ಹೇಳ್ತಿದ್ಯಾ ನೀನು ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಅದು ಅತ್ತೆ ಅಂತ ಭಾಗ್ಯ ಹೇಳ್ತಿದ್ರೆ ನಿಜ ಹೇಳು, ಟೈಮ್ ಎಷ್ಟು ಗೊತ್ತಾ ಅಂತ ಕೇಳ್ತಾರೆ. ಏಳು ಗಂಟೆ ಅತ್ತೆ ಅಂತ ಭಾಗ್ಯ ಹೇಳಿದ್ದಕ್ಕೆ, ಏಳು ಗಂಟೆ ಏಳು ಗಂಟೆಲಿ ಬ್ಯಾಂಕಿಗೆ ಹೋಗ್ತಿದ್ಯಾ? ಲಾಕರಲ್ಲಿ ಒಡವೆ ತೊಗೊಂಡು ಬರೋದಕ್ಕೆ ಬ್ಯಾಂಕ್ ಓಪನ್ ಇರತ್ತಾ? ಯಾಕೆ ಇಷ್ಟು ಸುಳ್ಳು ಹೇಳ್ತಿದ್ಯಾ ಭಾಗ್ಯ? ಯಾಕೆ ಒಡವೆ ಕಳ್ಕೊಂಬಿಟ್ಯಾ ನೀನು? ನಿಜ ಹೇಳು ಅಂತ ತುಂಬ ಸಮಾಧಾನದಿಂದ ಕೇಳ್ತಿದ್ದಾರೆ ಕುಸುಮ ಆಂಟಿ. ಈ ಕಡೆ ಭಾಗ್ಯ ಅದು ಅತ್ತೆ, ಒಡವೆ ಕಳ್ಕೊಂಡಿಲ್ಲ ಅತ್ತೆ ಅಂದಾಗ ಮತ್ತ್ಯಾಕೆ ಹೇಳು, ಮುಚ್ಚಿಡಬೇಡ ಅಂದಾಗ ಹಿಂದೆ ಮುಂದೆ ನೋಡ್ತಾರೆ ಭಾಗ್ಯ. ನನ್ನ ಮೇಲೆ ಪ್ರಮಾಣ ಮಾಡಿ ಹೇಳು ಭಾಗ್ಯ, ಏನು ಮಾಡಿದೆ ಒಡವೆನ ಅಂತ ಕೇಳಿದ ತಕ್ಷಣ ಹತ್ಕೊಂಡು ಭಾಗ್ಯ, ಅತ್ತೆ ದಯವಿಟ್ಟು ನನಗೆ ಕ್ಷಮಿಸ್ಬಿಡಿ, ಒಡವೆಗಳನ್ನ ಬ್ಯಾಂಕಲ್ಲಿ ಅಡ ಇಟ್ಟೆ ಅಂತ ಹೇಳ್ತಾಳೆ. ಏನು ಅಡ ಇಟ್ಯಾ ಅಂತ ಕೇಳಿದಕ್ಕೆ, ಹೌದು ಅತ್ತೆ, ದುಡ್ಡು ಬೇಕಿತ್ತು, ಮನೆ ನಾವು ಉಳಿಸ್ಕೋಬೇಕಿತ್ತತ್ತೆ, ಅದಕ್ಕೋಸ್ಕರ ಅಡ ಇಟ್ಬಿಟ್ಟೆ ಅತ್ತೆ ಅಂತ ಭಾಗ್ಯ ಹೇಳಿದ ತಕ್ಷಣ, ಏನು ಮಾತಾಡ್ತಿದ್ಯಾ ಭಾಗ್ಯ, ಮನೇನ ಉಳಿಸ್ಕೋಬೇಕಿತ್ತ ಅಂದಾಗ, ಹೌದು ಅತ್ತೆ, ಮನೆ ಉಳಿಸ್ಕೋಬೇಕಿತ್ತು, ಅವರು ಇ ಎಮ್ ಐ ಕಟ್ಟಲ್ಲ ಅಂದ್ಬಿಟ್ರು, ಆ ಮನೆ ನಿಂದು ಮತ್ತು ನಿಮ್ಮತ್ತೆದು, ನೀವೇ ಅದನ್ನು ನೋಡ್ಕೊಳ್ಳಿ, ಒಳ್ಳೇದು ಕೆಟ್ಟದೆಲ್ಲ ನನಗೂ ಇದಕ್ಕೂ ಸಂಬಂಧ ಇಲ್ಲ, ನಾನು ಆ ಮನೆಯಿಂದ ನನಗೆ ರೆಸ್ಪೆಕ್ಟ್ ಇಲ್ಲದೆ ಆಚೆ ಬಂದಮೇಲೆ ನನಗೂ ನಿಮಗಾಗಲಿ ಅದಕ್ಕಾಗಲಿ ಸಂಬಂಧ ಇಲ್ಲ, ಏನೇ ಇದ್ರೂ ನೀನು ನಿಮ್ಮ ಅತ್ತೆನೇ ನೋಡ್ಕೊಳ್ಳಿ ಅಂದ್ಬಿಟ್ರು, ಇ ಎಮ್ ಐನ ನೀನೇ ಕಟ್ಟಿ ಸರಿ ತೂಗಿಸ್ಕೊ ಅಂದರು ಅಂತ ಹೇಳಿದ ತಕ್ಷಣ ಈ ಕಡೆ ಕುಸುಮವ್ರ ಜೊತೆಗೆ ಸುನಂದ ಹಾಗೆ ಪೂಜಾ ಕೂಡ ಕುಸ್ತು ಹೋಗ್ತಾರೆ. ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಅತ್ತೆ, ನಿಮ್ಮ ಹತ್ರ ಒಂದು ಮಾತು ಕೇಳದೆ ಒಡವೆನ ಅಡ ಇಟ್ಬಿಟ್ಟೆ, ಮನೆ ಉಳಿಸ್ಕೋಬೇಕಿತ್ತು ಅಂತ ಕೈ ಮುಗ್ದು ಕಣ್ಣೀರು ಹಾಕ್ತಿದ್ದಾಳೆ ಭಾಗ್ಯ. ನಂತರ ಈ ಕಡೆ ತಾಂಡವ್ಗಂತೂ ಸುಂದ್ರಿ ಅವರು ನಂಗೆ ಆ ತಿಂಡಿ ಆರ್ಡರ್ ಮಾಡು, ಈ ತಿಂಡಿ ಆರ್ಡರ್ ಮಾಡು ಅಂತ ಬ್ಲ್ಯಾಕ್ ಮೇಲ್ ಮಾಡಿಸಿ ತನಗೆ ಹೇಗೆ ಬೇಕೋ ಹಾಗೆ ಆಡಿಸ್ಕೋತಿದ್ದಾರೆ. ಈ ಕಡೆ ಎಲ್ಲಪ್ಪ ಶ್ರೇಷ್ಠ ಎಲ್ಲಿ ಹಾಳಾಗಿ ಹೋದ್ಲೋಳು, ನನ್ನ ಒಬ್ಬನ್ನೇ ಇಲ್ಲಿ ಅನುಭವಿಸೋಕೆ ಬಿಟ್ಟು ಅಂತ ಕಾಲ್ ಮಾಡ್ತಾರೆ. ಆ ಕಡೆ ಶ್ರೇಷ್ಠ ಹೊರಗಡೆ ಇದ್ದಾಳೆ. ಎಲ್ಲಿಗೆ ಹೋದೆ ಶ್ರೇಷ್ಠ ನೀನು, ನನ್ನ ಒಬ್ಬನ್ನೇ ಅನುಭವಿಸೋಕೆ ಬಿಟ್ಟು ಅಂದಾಗ ಬಾಸ್ ಕಾಲ್ ಮಾಡಿದ್ರು, ಯಾವುದೋ ಕೆಲಸ ಇದೆ ಅದಕ್ಕೋಸ್ಕರ ಬಂದಿದ್ದೆ ಅಂದಾಗ ನನ್ನ ಕರೆದಿದ್ರೆ ನಾನು ಬರ್ತಿದ್ದೆ ಅಲ್ವಾ ಅಂತ ಕೇಳಿದಕ್ಕೆ ಬಾಸ್ ನನ್ನನ್ನೇ ಮಾಡಬೇಕು ಅಂದರು, ಅದಕ್ಕೋಸ್ಕರ ಬಂದೆ, ನಾನು ಇನ್ನೇನೋ ಬರ್ತೀನಿ ತಾಂಡವ್, ಮ್ಯಾನೇಜ್ ಮಾಡ್ತಾ ಇರು ಅಂತ ಹೇಳಿ ಕಾಲ್ ಕಟ್ ಮಾಡ್ತಾಳೆ. ಆ ಬಾಸ್ಗೆ ಇಷ್ಟು ದಿನ ನಾನು ಬೇಕಾಗಿತ್ತು, ಈಗ ಎಲ್ಲದಕ್ಕೂ ಇವಳು ನಾನು ಬೇಕೇ ಆಗಿಲ್ಲ, ಎಲ್ಲದಕ್ಕೂ ನನ್ನೇ ಕೇಳ್ತಿದ್ರು ಅಂತ ಅನ್ಕೋತಿರ್ತಾರೆ. ಅಷ್ಟರಲ್ಲಿ ಕುಸುಮ ಅವರಿಂದ ತಾಂಡವ್ಗೆ ಕಾಲ್ ಹೋಗುತ್ತೆ.
ಅಮ್ಮ ಅಂದಾಗ, ಹೌದು ತಾಂಡವ್, ನಾನು ನಿನ್ನ ಜೊತೆ ಮಾತಾಡಬೇಕಿತ್ತು ಅಂದಾಗ, ಹೇಳು ಅಮ್ಮ ಅಂತ ಏನು ಸಾಚ ಮಗನ ಥರ ಮಾತಾಡ್ತಿದ್ದಾರೆ ತಾಂಡವ್. ನಾಳೆ ನಾನು ನಿನ್ನ ಭೇಟಿ ಮಾಡಿ ಮಾತಾಡಬೇಕಿತ್ತು, ನಿನ್ನ ಆಫೀಸ್ ಹತ್ರ ಒಂದು ಕಾ ರೆಸ್ಟೋರೆಂಟ್ ಇದೆ ಅಲ್ಲ, ಅಲ್ಲಿಗೆ ಬಂದ್ಬಿಡು, ನಾನು ಕೂಡ ಬಂದ್ಬಿಡ್ತೀನಿ ಅಂತಾರೆ. ಸರಿ ಆಯಿತು ಅಮ್ಮ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ ತಾಂಡವ್. ಓ ಫೈನಲಿ ನಾನು ಅಂದ್ಕೊಂಡಿದ್ದನ್ನ ಬಂತು, ನಮ್ಮಮ್ಮ ನನ್ನನ್ನು ಕರಿಬೇಕು ಅಂತ ಕರೆಯೋದಕ್ಕೋಸ್ಕರ ಭೇಟಿ ಮಾಡ್ತಿದ್ದಾರೆ ಅಂತ ಅನ್ಕೋತಾರೆ ತಾಂಡವ್. ನಂತರ ಈ ಕಡೆ ಭಾಗ್ಯ, ತನ್ವಿ, ತನ್ಮಯ್ ಎಲ್ಲ ಕೂಡ ಓದ್ತಿದ್ದಾರೆ. ಈ ಕಡೆ ಭಾಗ್ಯ ಮಗನೂ ಕೂಡ ಓದಿಸ್ತಾ ಇರಬೇಕಿದ್ರೆ ಕುಸುಮ ಆಂಟಿ ಬರ್ತಾರೆ. ಬಂದಿದ್ದೆ ಪೆನ್ ಮತ್ತು ಪೇಪರ್ ಕೊಡು ಗುಂಡಣ್ಣ ಅಂತ ಹೇಳ್ತಾರೆ, ತಗೋತಾರೆ ಕೂಡ. ಈ ಕಡೆ ಗುಂಡಣ್ಣ ಹಾಗೆ ಭಾಗ್ಯ ಇಬ್ಬರು ಕೂಡ ಪ್ರಶ್ನೆ ಮಾಡ್ತಾರೆ, ಯಾಕತ್ತೆ ಏನು ಅಂತ. ಗುಂಡಣ್ಣ ಕೂಡ ಯಾಕಜ್ಜಿ ಅಂದಾಗ ಯಾರು ಕೂಡ ನನ್ನ ಏನೂ ಕೂಡ ಪ್ರಶ್ನೆ ಮಾಡಬಾರ್ದು ಅಂತ ಹೇಳಿ ಹೋಗ್ತಾರೆ. ನಂತರ ಈ ಕಡೆ ಬೆಳಗ್ಗೆ ಆಗತ್ತೆ. ಬೆಳಗ್ಗೆ ಆಗಿದ್ದೆ ಈ ಕಡೆ ತಾಂಡವ್ ಆಲ್ರೆಡಿ ಆಫೀಸ್ ಹತ್ರ ಇರ್ತಕ್ಕಂಥ ಹೋಟೆಲ್ ಹತ್ರ ಕಾಯ್ತಿದ್ದಾನೆ. ಈ ಕಡೆ ಶ್ರೇಷ್ಠ ಕಾಲ್ ಮಾಡ್ತಾಳೆ, ಆಂಟಿ ಬಂದ್ರ ಅಂತ. ಇಲ್ಲ ಇನ್ನೂ ಬಂದಿಲ್ಲ ಶ್ರೇಷ್ಠ ಅಂದಾಗ, ಆಂಟಿ ಬರ್ತಾರೆ, ನೀನು ಅಂದ್ಕೊಂಡಿದ್ದಿನ ಬಂದಿದೆ, ಕಂಗ್ರ್ಯಾಚುಲೇಷನ್ ತಾಂಡವ್, ನಿಮ್ಮಮ್ಮ ಬಂದು ನಿನ್ನ ಬೇಡ್ಕೊಂಡು ಕರ್ಕೊಂಡು ಹೋಗ್ತಾರೆ ಅಂದಾಗ ಇನ್ನೂ ಏನೂ ಗೊತ್ತಿಲ್ಲ, ಬಂದಮೇಲೆ ಗೊತ್ತಾಗತ್ತೆ. ಅವ್ರಿಗೆ ಅರ್ಥ ಆಗಿದೆ ಅನಿಸುತ್ತೆ, ಭಾಗ್ಯಗಿಂತ ಸೊಸೆಗಿಂತ ಮಗನೇ ಹೆಚ್ಚು. ಭಾಗ್ಯ ಏನು ಮಾಡೋಕ್ಕಾಗತ್ತೆ, ನಮ್ಮನ್ನೆಲ್ಲ ಸಾಕಬೇಕು ಅಂದರೆ ಮಗನೇ ಬೇಕು. ಇ ಎಮ್ ಐ ಕಟ್ಟೋದು, ಮನೆ ನಡೆಸೋದು ಅಷ್ಟು ಸುಲಭ ಅಂತ ಅರ್ಥ ಆಗಿಲ್ಲ, ಅರ್ಥ ಆಗಿದೆ ಸುಲಭ ಅಲ್ಲ ಅಂತ. ಅದಕ್ಕೋಸ್ಕರ ನೀನೇ ಹೆಚ್ಚು ಮಗನೇ, ನಾನು ತಪ್ಪು ಮಾಡಿಬಿಟ್ಟು ಅವಳನ್ನ ನಂಬ್ಕೊಂಡು ನೀನು ಬಿಟ್ಟು ಇರೋಕ್ಕಾಗಲ್ಲ, ನೀನು ಬೇಕು ನಮಗೆ ಅಂತ ಹೇಳಿ ಕೇಳಿಕೊಂಡು ಬೇಡ್ಕೊಂಡು ನನ್ನ ಕರ್ಕೊಂಡು ಹೋಗೋಕ್ಕೆ ಬರ್ತಾರೆ, ಅದನ್ನು ಕಾಯ್ತಾ ಇದ್ದೀನಿ ನಾನು ಕೂಡ ಅಂತ ಹೇಳ್ತಾನೆ ತಾಂಡವ್. ಖಂಡಿತ ಅಪ್ಡೇಟ್ ಮಾಡ್ತಾ ಇರುವಂಥ ಶ್ರೇಷ್ಠ ಕಾಲ್ ಕಟ್ ಮಾಡ್ತಾಳೆ. ಈ ಕಡೆ ಕುಸುಮ ಅವರು ಡೈನಿಂಗ್ ಟೇಬಲ್ ಮೇಲೆ ಕುತ್ಕೊಂಡು, ನೋಡು ಭಾಗ್ಯ, ನೀನು ಕೂಡ ನನ್ನ ಜೊತೆ ಬರ್ತಾ ಇದೆಯಾ, ತಿಂಡಿ ಮಾಡ್ಕೊಂಬಿಡು ಅಂದಾಗ ಏನಂತ ಹೇಳ್ತಿದ್ರ ಅಂದಾಗ, ಹೌದು ಬರ್ತಿದ್ಯಾ ನೀನು ನನ್ನ ಜೊತೆ. ಸುನಂದವ್ರೆ ತನ್ವಿ ತನ್ಮಯ್ಯನ ಸ್ಕೂಲಿಗೆ ಬಿಟ್ಬಿಡಿ, ನೋಡಿ ತನ್ವಿ ಮತ್ತು ತನ್ಮಯ್ ಇಬ್ಬರು ಕೂಡ ನಿಮ್ಮ ಕೆಲಸನ ನೀವೇ ನೋಡ್ಕೋಬೇಕು. ಇವತ್ತು ಅಮ್ಮ ನಿನ್ನ ಜೊತೆ ಸ್ಕೂಲಿಗೆ ಬರ್ತಿಲ್ಲ, ಹಾಗೆ ಸ್ಕೂಲಿಗೆ ರಜೆ ಹಾಕಿ ನನ್ನ ಜೊತೆ ಬಾ, ಹೇಗೂ ನಾನು ರೆಡಿ ಆಗಿದ್ದೀನಿ, ನೀನು ಕೂಡ ರೆಡಿ ಆಗೇ ಇದೆಯಲ್ಲ, ತಿಂಡಿ ತಿನ್ಕೋ ಬೇಗ ಹೊರಟು ಬಿಡೋಣ ಅಂತಾರೆ. ಸರಿ ಅಂತ ಇನ್ನೇನು ಮಾಡ್ತಾರೆ ಭಾಗ್ಯ ಮತ್ತು ಕುಸುಮಾಂಟಿ ಇಬ್ಬರು ಕೂಡ ತಾಂಡವ್ ಹತ್ರ ಹೋಗ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಸುನಂದ ಹಾಗೆ ಪೂಜಾ ಇಬ್ಬರು ಕೂಡ ಮಾತಾಡ್ತಿದ್ದಾರೆ. ಏನದು ಈ ಅಳಿಮಯ್ಯ ಇಂಥ ಕೆಲಸ ಮಾಡ್ತಾನೆ ಅಂದ್ಕೊಂಡಿರಲಿಲ್ಲ, ನನ್ನ ಮಗಳು ಏನು ಮಾಡಬೇಕು ಈಗ, ನಲ್ವತ್ತೈದು ಸಾವಿರ ಕಟ್ಟೋದು ಅಂದರೆ ಸುಮ್ಮನೆ ನಾ ಲಕ್ಷ ತರೋರಿಂದಾನೇ ಆಗಲ್ಲ, ನನ್ನ ಮಗಳು ಏನು ಮಾಡ್ತಾಳೆ, ಯಾರ ಹತ್ರ ಭಿಕ್ಷೆ ಎತ್ತುತ್ತಾಳೆ, ಇಂಥ ಸ್ಥಿತಿ ತಂದ್ಬಿಟ್ಯಲ್ಲ, ಕಣ್ಮುಚ್ಕೊಂಡು ಇಂಥವ್ನಿಗೆ ಮದುವೆ ಮಾಡಿಕೊಟ್ಬಿಟ್ನಲ್ಲ ಅಂದ್ಕೊಂಡ್ರೆ, ಅಯ್ಯೋ ಅಮ್ಮ ಯಾಕೆ ಆ ರೀತಿ ಮಾತಾಡ್ತಿದ್ಯಾ, ಭಾವ ಇಂಥ ಕೆಲಸ ಮಾಡ್ತಾರೆ ಅಂದ್ಕೊಂಡಿರಲಿಲ್ಲ, ಮನೆ ಬಗ್ಗೆ ಮಕ್ಳ ಬಗ್ಗೆ ಯೋಚನೆ ಮಾಡ್ತಾರೆ ಅಂದ್ಕೊಂಡಿದ್ದೆ, ಆದರೆ ನನ್ನ ಅಕ್ಕ ಏನು ಸಾಮಾನ್ಯದವಳಲ್ಲ, ಈ ಸೀರಿಯಲ್ಸ್ ಫಿಲಿಮ್ಸಲ್ಲಿ ಹೀರೋಯಿನ್ ಬರ್ತಾರಲ್ಲ ಅವು ಆ ರೀತಿ ಸರಿಯಾಗಿ ಭಾವಂಗೆ ಬುದ್ಧಿ ಕಲಿಸಿ ಅಚೀವ್ ಮಾಡ್ತಾಳೆ, ನೋಡ್ತಾ ಇರು ಅಂತ ಹೇಳ್ತಿದ್ದಾರೆ. ಜೊತೆಗೆ ಏನು ಅಂದ್ಕೊಂಡಿದ್ದೆ, ಅದೊಂದು ಫಿಲಿಮ್ ಅಂದ್ಕೊಂಬಿಡಿದ್ಯಾ ಅಂತ ಸುನಂದ್ ಅವ್ರು ಕೂಡ ಬೈತಿದ್ದಾರೆ ಪೂಜಾಗೆ. ಆದರೆ ಪೂಜಾಗೆ ತುಂಬ ಹೋಪ್ಸ್ ಇದೆ, ಜೊತೆಗೆ ಅತ್ತೆ ಮಾವ ಇದ್ದಾರೆ, ಯಾರಿಲ್ಲ ಅಂದರು ಅಂತ ಹೇಳ್ತಾಳೆ. ಈ ಕಡೆ ಕುಸುಮ ಹಾಗೆ ಭಾಗ್ಯ ಹೋಗ್ತಿದ್ರೆ ಈ ಕಡೆ ತಾಂಡವ್ ನೋಡಿದ್ದೆ ಶಾಕ್ ಆಗ್ತಾನೆ, ಏನಿದು ನಮ್ಮಮ್ಮ ಭಾಗ್ಯನೂ ಕೂಡ ಯಾಕೆ ಕರ್ಕೊಂಡು ಬಂದಿದ್ದಾರೆ ಅಂತ.
ನಂತರ ಈ ಕಡೆ ಕುಸುಮ ಹಾಗೆ ಭಾಗ್ಯ ಬರ್ತಿದ್ದಾಗ ಈ ಕಡೆ ತಾಂಡವದು ಅಮ್ಮ ಅಂದಾಗ ಬಾ ಹೋಟೆಲಲ್ಲಿ ಕುತ್ಕೊಂಡು ಮಾತಾಡೋಣ ಅಂತ ಕರ್ಕೊಂಡು ಬರ್ತಾರೆ. ನಂತರ ಲಾಯರ್ಗೋಸ್ಕರ ವೆಯ್ಟ್ ಮಾಡ್ತಿದ್ದಾರೆ. ಸ್ವಲ್ಪ ಇರು, ಮಾತಾಡೋದೇನಿಲ್ಲ, ಒಬ್ಬರು ಬರಬೇಕಾಗಿದೆ, ಅವ್ರು ಬಂದಮೇಲೆ ಮಾತಾಡೋಣ ಅಂತಾರೆ. ಫೈನಲಿ ಲಾಯರ್ ಬರ್ತಾರೆ. ಅಮ್ಮ ಲಾಯರ್ ಯಾಕೆ ಅಂದಾಗ ವೆಯ್ಟ್ ಮಾಡು ಅಂತಾರೆ. ಈ ಕಡೆ ಭಾಗ್ಯ ಕೂಡ ಶಾಕ್ ಆಗ್ತದೆ, ಅವಳಿಗೂ ಕೂಡ ಏನೂ ಗೊತ್ತಿಲ್ಲ. ನಂತರ ನಾನು ಹೇಳ್ದಾಗೆ ಎಲ್ಲ ರೆಡಿ ಮಾಡಿದ್ರಲ್ವಾ, ನಾನು ಮತ್ತು ನಮ್ಮ ಯಜಮಾನ್ರು ಹೇಳ್ದಾಗೆ ಅಂತ ಲಾಯರ್ನ ಕೇಳಿದ್ದಕ್ಕೆ ಹಾಂ ಖಂಡಿತ ನೀವೇ ಹೇಳಿದ್ಮೇಲೆ ಹಾಗೆ ಮಾಡದೇ ಇರೋಕ್ಕಾಗುತ್ತಾ, ಖಂಡಿತ ಅದೇ ರೀತಿ ಮಾಡ್ತೀನಿ ಅಂತ ಲಾಯರ್ ಹೇಳ್ತಾರೆ. ನಂತರ ಈ ಕಡೆ ಕುಸುಮ ಅವರು ಆ ಶೀಟ್ನ ಡಾಕ್ಯುಮೆಂಟ್ನ ತಗೋತಾರೆ. ತೊಗೊಂಡು ಈ ಕಡೆ ತಾಂಡವ್ಗೆ ತಗೋ ಓದು ಅಂತ ಹೇಳಿ ಕೊಡ್ತಾರೆ. ಈ ಕಡೆ ತಾಂಡವ ಅಲ್ಲಿ ಡಾಕ್ಯುಮೆಂಟ್ಸ್ನ ಓದ್ತಾನೆ. ಓದಿದ್ದೆ ಶಾಕ್ ಆಗುತ್ತೆ. ಏನಮ್ಮ ಇದು ಅಂತ ಹೇಳಿ ಚೀರ್ಕೋತಾನೆ. ಈ ಕಡೆ ಬ ಕುಸುಮ ಅವರು ತಾಂಡವ್ನೇ ನೋಡ್ತಿದ್ರೆ ಈ ಕಡೆ ಭಾಗ್ಯ ಏನದು ಅಂತ ಗೊತ್ತಿಲ್ಲ, ಏನು ಅಂತ ಪ್ರಶ್ನೆ ಮಾಡ್ತಿದ್ದಾಳೆ. ಹಾಗಿದ್ರೆ ಡಾಕ್ಯುಮೆಂಟ್ಸ್ ಏನಾಗಿದೆ? ಈ ಕಡೆ ಡಿವೋರ್ಸ್ ನೋಟಿಸಾ? ಖಂಡಿತ ಇಲ್ಲ, ಡಿವೋರ್ಸ್ ನೋಟಿಸ್ ಅಲ್ಲ, ಅದು ಲಾಯರಿಂದ ಬರ್ಸಿರ್ತಕ್ಕಂಥ ಒಂದು ಪತ್ರ. ಅದು ಏನಾದರೂ ವಿಲ್ ಬರೆದಿಟ್ಟಿದ್ದಾರಾ? ಎಲ್ಲವೂ ಕೂಡ ನನ್ನ ಸೊಸೆಗೆ ಸೇರಿದ್ದು ಅಂತ, ಜೊತೆಗೆ ಅಥವಾ ನನಗೂ ನನ್ನ ಮಗನಿಗೂ ಯಾವುದೇ ಸಂಬಂಧ ಇಲ್ಲ, ಅವನ ಜೊತೆ ನಮ್ಮ ಸಂಬಂಧನ ಕಟ್ಕೋತಾ ಇದ್ದೀವಿ ಅಂತ ಏನಾದರೂ ಪತ್ರ ಬರ್ಸಿದಾರಾ? ಏನಿದೆ ಆ ಪತ್ರದಲ್ಲಿ? ಇದನ್ನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.